ಹೊರಗಡೆ ಇದ್ದಾಗ ಪ್ರತಾಪ್ ಏನೋ ಜಾಸ್ತಿಯಾಗಿ ಮಾತಾಡ್ಬಿಟ್ಟಿದ್ದಾನೆ ಅಂತ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಸ್ವಲ್ಪ ಆ ತಪ್ಪುಗಳನ್ನ ತಪ್ಪುಗಳನ್ನ ಮಾಡಿದಾನೆ ಅಂದ್ಬಿಟ್ಟು ಆ ರೀತಿಯಲ್ಲಿ ಒಂದು ಬ್ಯಾಡ್ ನೇಮ್ ಇತ್ತು ಅವನಿಗೆ. ಸೊ ಮನುಷ್ಯ ಆದವ್ರು ಎಲ್ಲರೂ ಕೂಡ ಮಾಡುವಂತದ್ದು ಸಹಜ. ಹಾಗಾಗಿ ಅವನಿಗೆ ಒಂದು ಬದುಕಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು.
ಈಗ ಅವಂಗ ಒಳ್ಳೆ ಸಪೋರ್ಟ್ ಸಿಕ್ಕೈತಲ್ ಮ್ಯಾಮ್ ಪ್ರತಾಪ್. ಈಗ ಎಲ್ರು ಜನ ಎಲ್ಲ ಸಪೋರ್ಟ್ ಮಾಡ್ಲಿಕತ್ತಾರ.
ನಿಜವಾಗ್ಲು ನಿಜವಾಗ್ಲು.
ಹಾ, ಸಪೋರ್ಟ್ ಮಾಡ್ಲಿಕತ್ತಾರ ಈಗ.
ಸೊ ಹಾಗಾಗಿ ನಾನು ಕೂಡ ಹೇಳುವಂತದ್ದು, ಆ ಸೊ ಮನುಷ್ಯ ಅಂದ್ಮೇಲೆ ತಪ್ಪು ಮಾಡುವಂತದ್ದು ಸಹಜ. ಅವನಿಗೆ ಅವಕಾಶ ಮಾಡ್ಕೊಡಿ, ಒಂದ್ಸಲ ವಿನ್ ಮಾಡಿಸಿ ಅವನನ್ನು ಕೂಡ. Pratap vote for
Vinay. Vote for Vinay.
ಏನಾಗಲಿ ಮುಂದೆ ಸಾಗುನಿ.
ಓಕೆ ಮೇಡಮ್, ನಿಮ್ ನಿಮ್ ಪರಿಚಯ ಮಾಡ್ಕೊಟ್ಬಿಡಿ.
ನನ್ನ ಹೆಸರು ಸ್ಫೂರ್ತಿ ಮಠಪತಿ.
ಓಕೆ
ನನ್ನ ಹೆಸರು ಸಹನಾ.
okay
ನನ್ನ ಹೆಸರು ಮಾಲಾ ಹರಿಜನ್.
ಓಕೆ ಓಕೆ ಮೇಡಮ್, ಏನ್ ಮಾಡ್ತಿದ್ದೀರಾ ಈಗ?
ನನ್ನ ಹೆಸರು ನಿಖಿತಾ ಮಾಗ್ಳದ್.
ಇವಾಗ ನಾವು B A final year.
B A final year.
ಎಲ್ರು B B A final year.
Okay, so Bigg Boss ನೋಡ್ತೀರಲ್ವಾ?
ಹಾ, ನೋಡ್ತೀವಿ.
ಹ್ಮ್ ಸೊ ಯಾರು ವಿನ್ ಆಗ್ಬೇಕು ಅಂತ? ಇನ್ನು ಕೆಲವೇ ಇದೆ, ನಾಲ್ಕು ದಿವಸ ಇದೆ ಅಷ್ಟೇ.
ವಿನಯ್ ವಿನಯ್
ನಾಲ್ಕು ಜನ ವಿನಯ್ನೇನಾ?
ವಿನಯ್ ಹಾ, ವಿನಯ್ ವಿನಯ್ ಫ್ಯಾನ್ಸ್.
ಯಾಕಂದ್ರೆ ಅವ್ರ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಾರೆ, ಇಂಡಿವಿಜುವಲ್ ಗೇಮ್ ಎಲ್ಲ ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡ್ತಾನ ವಿನಯ್.
ಅವ್ರ ಮೊದ್ಲಿಂದ ಒಂದ್ ಕನ್ಸಿಸ್ಟೆಂಟಿ ಒಂದ್ ಐತ್ರಿ ಅವ್ರ ಗೇಮ್ ಒಳಗ, ಒಟ್ಟ
ಯಾವ್ದೇ ಒಂದು ಒಪಿನಿಯನ್ ಹೇಳ್ಬೇಕಂತಂದ್ರೆ ನೇರವಾಗಿನೇ ಹೇಳ್ತಾರ.
ಯಾರಿಗಾದ್ರೂ ಏನಾದ್ರು ಹೇಳ್ಬೇಕಂದ್ರೆ ಡೈರೆಕ್ಟ್ ಆಗಿ ಅವ್ರಿಗೆ ಹೋಗಿ ಹೇಳ್ತಾರೆ ಮ್ಯಾಮ್.
ಡೌನ್ ಆಗಿಲ್ಲ ಅವ್ರು.
ಅವ್ರ ಟಾಸ್ಕ್ ಎಲ್ಲ ಚೆನ್ನಾಗ್ ಮಾಡ್ತಾರೆ,
ಬಟ್ ಈ ಬಿಗ್ ಬಾಸ್ ಅಂದ್ರೆ ಕೇವಲ ಗೇಮ್ ಅಷ್ಟೇ ಅಲ್ಲ ಅಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಂಟರ್ಟೈನ್ ಮಾಡಿದಾರ್ರಿ ಅವ್ರು.
ಹ್ಮ್ ಯಾವ ಯಾವ ತರದಲ್ಲಿ ಎಂಟರ್ಟೈನ್ ಮಾಡಿದ್ದಾರೆ?
ಹ್ಮ್ ಅವ್ರ ಎಂಟರ್ಟೈನ್ ಕಾಮಿಡಿ ಮಾಡೋದ್ರಲ್ಲಾಗಿರ್ಬೋದು, ತುಕಾಲಿ ಅವ್ರ ಜೊತೆ ಸೇರಿ
ಪ್ರ್ಯಾಂಕ್ ಮಾಡ್ತಾರೆ.
ಅವ್ರ ಫ್ರೆಂಡ್ಶಿಪ್ ಎಷ್ಟ್ ಚಲೋ ಮೇಂಟೈನ್ ಮಾಡಿದ್ದಾರೆ ಅವ್ರು.
ಪ್ರ್ಯಾಂಕ್ ಮಾಡ್ತಿರ್ತಾರೆ. ಚೆನ್ನಾಗ್ ಆಡಿದಾರ ಅವ್ರು. ಅವ್ರು ಗೆಲ್ಬೇಕ.
ಅವರೇ ಗೆಲ್ಬೇಕಂತ ಆಸೆ.
ಹುಡ್ಗಿರಲ್ಲಿ ನಮ್ಗ್ ತನಿಷಾ ಇಷ್ಟ ಇದ್ರು, ಅವ್ರು ಲಾಸ್ಟ್ ವೀಕ್ ಹೋದ್ರ ಅದೊಂದ್ ಬೇಜಾರಾಯ್ತು ಅಷ್ಟೇ.
ಹ್ಮ್ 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 ಓಕೆ, ಒಂದ್ ವೇಳೆ ಓಕೆ ವಿನಯ್ ವಿನ್ ಆಗ್ಬೇಕು, ಓಕೆ ಒಪ್ಕೊಳ್ಳೋಣ. ಸೊ ಒಂದ್ಸಲ ಆಲ್ the best ಹೇಳ್ಕೊಂಡ್ಬಿಡಿ ಅವನಿಗೆ.
All the best Vinay.
Okay, so ಬರೀ ಆಲ್ the best ಹೇಳಿದ್ರಾಗಲ್ಲ, ಓಟು ಕೂಡ ಮಾಡ್ಬೇಕು.
ಹಾ, ಓಟ್ ಮಾಡ್ತೇವೆ ಮಾಡ್ತೀವಿ.
ವೋಟ್ ಮಾಡ್ತೀವಿ ನಾವು ಅವನ್ನೆಲ್ಲ.
ಓಕೆ, ವಿನಯ್ ಬಿಟ್ರೆ ಬೇರೆ ಯಾರು ಗೆಲ್ಬೇಕು?
ಬೇರೆ ಯಾರಂದ್ರೆ
ವಿನಯ್ ಇಷ್ಟ.
ಪ್ರತಾಪ್.
ಪ್ರತಾಪ್ ಇಲ್ಲ, ಕಾರ್ತಿಕ್.
ಹಾ,
ಕಾರ್ತಿಕ್ ಗೆಲ್ಬೇಕು.
ಹ್ಮ್ ನೀವು
ನಾವು ಸಂಗೀತ ಆಗ್ಬೇಕು.
ಸಂಗೀತ ವಿನ್ ಆಗ್ಬೇಕಾ ನಿಮ್ಗೆ?
ಹಾ, ಅಂದ್ರೆ ವಿನಯ್
ವಿನಯ್ ಬಿಟ್ರೆ ಕಾರ್ತಿಕ್.
ಕಾರಣ ಹೇಳಿ, ಸಂಗೀತ ಯಾಕೆ ವಿನ್?
ಒಂದು
ಅವಳು ವುಮೆನ್ ಅಲ್ಲ, ಈ ಸಲ ಒಂದು ವುಮೆನ್ ಆಗ್ಲಿ ಅಂತ. ಆಮೇಲೆ ಏನೇ ಸ್ಟ್ರಗಲ್ ಇದ್ರುನು ಫೇಸ್ ಮಾಡ್ತಾಳೆ, ಯಾವ್ದೇ ಅಂತ ಟಾಸ್ಕ್ ಇರ್ಲಿ ಅ- ಆಟ ಆಡ್ತಾಳೆ.
ಹ್ಮ್ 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 ಹ್ಮ್
ಹಂಗಾಗಿ ಸಂಗೀತ ಅಂತ. ಆದ್ರೆ ನಮ್ಗೆ ವಿನಯೇ ವಿನ್ ಆಗ್ಬೇಕು.
ನಿಮಗೆ?
ನಮ್ ಸಂಗೀತ.
ಓಕೆ, ಸಂಗೀತ ಯಾಕೆ?
ಅಂದ್ರ ಆಕಿ ಫಸ್ಟ್ ಇಂದ್ರ ಆಡ್ಕೊಂಡ್ ಬಂದಿದ್ದಾಳ, ಯಾವಾಗೂ ಇದಾಗಿದ್ದಲ್ಲ, ಆಕಿ ಡೌನ್ ಆಗಿಲ್ಲ. ಅಂದ್ರ ಚೆನ್ನಾಗ್ ಆಡ್ತಿದ್ದಾಳ ಅವಳು.
ಸೊ ಹಾಗಾಗಿ ಸಂಗೀತ. ಓಕೆ, ನೀವು ವಿನಯ್ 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 ಎಲ್ಲರೂ ವಿನಯ್.
Vinay Vinay,
okay, ಜೋರಾಗಿ ಒಂದ್ಸಲ all the best Vinay.
all the best Vinay.
So ಪ್ರತಾಪಿಗೂ ಕೂಡ ವೋಟ್ ಮಾಡಿ ನನ್ನ ಪರವಾಗಿ.
ಒಬ್ರಿಗೆ ವೋಟ್ ಮಾಡಕ್ ಆಗೋದದು,
ಮ್ಯಾಮ್, ಒಬ್ರಿಗೆ ವೋಟ್ ಮಾಡಕ್ ಇರಲ್ವಲ್ಲ
ನಾವ್ ಏನೇ ಇದ್ರು ವಿನಯ್
ಒಬ್ರಿಗೆ ವೋಟ್ ಮಾಡ.
ಅಲ್ಲ, ನಾಲ್ಕು ಜನ ಇದೀರಲ್ಲ, ಅದ್ರಾಗ ಒಬ್ರು ಪ್ರತಾಪಿಗೆ ವೋಟ್ ಮಾಡಿ.
ಹಾ, ಇನ್ನೊಂದ್ಸರಿ ನೀವೇ ಇಂಡಿವಿಜುವಲ್ ಅಂತ ನೀವೇ ಹೇಳಿದ್ರಿ ಫಸ್ಟ್.
ಮ್ಯಾಮ್. ವಿನಯ್ ಮಾಡ್ಬಿಡಿ ಮ್ಯಾಮ್ ನಮ್
ಹಾ, ನೀವು ವೋಟ್ ಮಾಡಿ.
ಮ್ಯಾಮ್, ನಮ್ ಸಲುವಾಗಿ ನೀವೇ ಒಂದ್ ವೋಟ್ ವಿನಯರ್ಗ ಹಾಕ್ಬಿಡಿ.
ನೀವು
ನಿಮ್ಗೆ ಯಾರು ವಿನ್?
ನಿಮ್ಗೆ ಯಾರು ಇಷ್ಟ?
ಮ್ಯಾಮ್, ನಿಮ್ಗೆ ಯಾರು ಇಷ್ಟ ಮ್ಯಾಮ್? ಯಾರ್ ವಿನ್ ಆಗ್ಬೇಕು ಮ್ಯಾಮ್ ನಿಮ್ ಪ್ರಕಾರ?
ನನ್ ಪರ್ಸನಲಿ ನನಗ್ ಪ್ರತಾಪ್ ವಿನ್ ಆಗ್ಬೇಕು.
ಯಾಕೆ?
ಯಾಕೆ ಮ್ಯಾಮ್, ಯಾಕೆ?
ಆ, ಏನ್ ಗೊತ್ತಾ, ಮನುಷ್ಯನಿಗೆ ಯಾವಾಗ್ಲೂ ಒಂದ್ ಬಿಟ್ಟು ಇನ್ನೊಂದು ಚಾನ್ಸ್. ಸೊ ಹೊರಗಡೆ ಇದ್ದಾಗ ಪ್ರತಾಪ್ ಏನೋ ಜಾಸ್ತಿಯಾಗಿ ಮಾತಾಡ್ಬಿಟ್ಟಿದ್ದಾನೆ ಅಂತ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಸ್ವಲ್ಪ ಆ ಆ, ತಪ್ಪುಗಳನ್ನ ಆ, ತಪ್ಪುಗಳನ್ನ ಮಾಡಿದಾನೆ ಅಂದ್ಬಿಟ್ಟು ಆ ರೀತಿಯಲ್ಲಿ. ಸೊ ಮನುಷ್ಯ ಆದವ್ರು ಎಲ್ಲರೂ ಕೂಡ ಮಾಡುವಂತದ್ದು ಸಹಜ. ಹಾಗಾಗಿ ಅವನಿಗೆ ಒಂದು ಬದುಕ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು.
ಈಗ ಈಗ ಅವಂಗ ಒಳ್ಳೆ ಸಪೋರ್ಟ್ ಸಿಕ್ಕೈತಲ್ ಮ್ಯಾಮ್ ಪ್ರತಾಪ್. ಈಗ ಎಲ್ರು ಜನ ಎಲ್ಲ ಸಪೋರ್ಟ್ ಮಾಡ್ಲಿಕತ್ತಾರ.
ನಿಜವಾಗ್ಲು ನಿಜವಾಗ್ಲು.
ಹಾ, ಸಪೋರ್ಟ್ ಮಾಡ್ಲಿಕತ್ತಾರ ಈಗ.
ಸೊ ಹಾಗಾಗಿ ನಾನು ಕೂಡ ಹೇಳುವಂತದ್ದು, ಆ ಸೊ ಮನುಷ್ಯ ಅಂದ್ಮೇಲೆ ತಪ್ಪು ಮಾಡುವಂತದ್ದು ಸಹಜ. ಅವನಿಗೆ ಅವಕಾಶ ಮಾಡ್ಕೊಡಿ, ಒಂದ್ಸಲ ವಿನ್ ಮಾಡಿಸಿ ಅವನನ್ನು ಕೂಡ. <laughs> Pratap vote for.
Vinay, vote for Vinay.
Okay, thank you, thank you so
Thank you.
Thank you ma'am, thank you.
much, thank you so much.